ಹೆಕ್ಟಿಕ್ ಇದ್ದಾಗ ಯಾವುದೇ ಪ್ರೊಫೆಷನ್ ಅಲ್ಲಿ ಹೆಂಡತಿ ಸಾಥ್ ಕೊಡಬೇಕು.
ಆಗತ್ತೆ, ಅದು ಆ ಹೊಂದಾಣಿಕೆ ಇರಲೇಬೇಕು.
ಅದಾದ್ಮೇಲೆ ಹೆಂಡತಿಗೂ ಕೂಡ ಬೇಜಾರಾಗದೇ ಇರೋ ರೀತಿ ಗಂಡ ಇನ್ನೇನೋ
ನೋಡ್ಕೋಬೇಕು.
ಅದು ಸಲಿಗೆಗಿಂತ ಹೆಚ್ಚಿಗೆ ಪರಸ್ಪರರ ವೃತ್ತಿಗಳನ್ನು ಗೌರವಿಸುವ ಮನೋಧರ್ಮ ಬೇಕು.
ಕಂಪಲ್ಸರಿ ಮಾಡಬೇಕು. ಪಾಯಿಂಟ್.
ರಂಜನೆ ಆದರೂ ಅಷ್ಟೇ, ಕಾಲೇಜಲ್ಲಿ ಪಾಠ ಮಾಡಬೇಕು, ಅದೇ ಪಠ್ಯ ಅಲ್ವೇನೆ ಹೋದ ಸಲನೂ ಮಾಡಿದ್ದು, ಮತ್ತೇನು ಅಂದರೆ ಇಲ್ಲ, ಅದೇ ಪಾಠವನ್ನು ಮತ್ತೆ ನಾನು ಮಾಡಲ್ಲ.
ಹ್ಮ್ ಹಾಂ
ನಾನು ಅದೇ ಪಾಠವನ್ನು ನಾನು ಬೋಧಿಸಬೇಕಾಗಿದ್ದರೂ ಕೂಡ ನನ್ನ ತಯಾರಿ ಅದೇ ಆಗಿರಲ್ಲ. ನಾನು ಮತ್ತೆ ಹೊಸದಾಗಿ ತಯಾರಾಗಬೇಕು, ಹೊಸ ವಿಷಯಗಳನ್ನು ಹೇಳಬೇಕು. ಅದನ್ನೇ ಪುನರಾವರ್ತನೆ ಮಾಡ್ಕೋತಾ ಹೋದರೆ ನಾನು ಯಾವ ಸೀಮೆ ಉಪನ್ಯಾಸಕ್ಕೆ ಆಗ್ತೀನಿ? ಆಮೇಲೆ ಮಕ್ಕಳಿಗೆ ಪಾಠ ಹೇಳ್ಕೊಡೋದ್ರ ಮೂಲಕ ನಾನು ಬೆಳಿಬೇಕಲ್ಲ.
ಪಾಯಿಂಟ್.
ಹೌದು.
ಅಂದರೆ ಹೆಚ್ಚು ಓದ್ತಾ ಹೋಗ್ತೀನಿ, ನಾನು ಹೆಚ್ಚು ಬೆಳಿತೀನಿ, ಮಕ್ಕಳಿಗೆ ಒಂದಷ್ಟು ಹೊಸ ವಿಷಯಗಳು ಹೇಳ್ತೀನಿ. ನನಗೆ ಅದು ತುಂಬ ಇಷ್ಟವಾದದ್ದು. ಆಕೆಯಲ್ಲಿ 8 ವರ್ಷ ಒಂದೇ ಪಠ್ಯನ ಪಾಠ ಮಾಡಿದಾಳೆ. 8 ವರ್ಷ ಅದಕ್ಕೆ ಪೂರ್ವ ತಯಾರಿಯನ್ನು ಸಂಪೂರ್ಣವಾಗಿ ನಡೆಸಿದಾಳೆ.
ನಿಮ್ಮನ್ನ ನೋಡಿ ಕಲ್ತ್ಕೋಬೇಕು ಎಲ್ಲರೂ.
ಯಾಕೆಂದರೆ ಹರೀಶ್, ಉಪನ್ಯಾಸಕಿ ಅಥವಾ ಉಪನ್ಯಾಸಕ ವೃತ್ತಿ ತುಂಬ ಜವಾಬ್ದಾರಿಯುತವಾದ್ದು.
ಹಾಂ, ಪ್ಲೀಸ್. ಹ್ಮ್
ನಾನು ಯಾವಾಗಲೂ ಹೇಳ್ತೀನಿ, ಒಬ್ಬ ಕಾರ್ ಡ್ರೈವರ್ ಸರಿಯಾಗಿಲ್ದಿದ್ರೆ 3-4 ಜನದ ಪ್ರಾಣಕ್ಕೆ ಅಪಾಯ, ಒಬ್ಬ ಪೈಲಟ್ ಸರಿಯಾಗಿಲ್ದಿದ್ರೆ ಒಂದು 250-300 ಜನ. ಆದರೆ ಒಬ್ಬ ಉಪನ್ಯಾಸಕ ಅಥವಾ ಉಪನ್ಯಾಸಕಿ ತನ್ನ ವೃತ್ತಿಯನ್ನು ಸರಿಯಾಗಿ ಮಾಡದಿದ್ದರೆ ಅವರು ವೃತ್ತಿಯಲ್ಲಿರೋವರೆಗೂ ಸಾವಿರಾರು ವಿದ್ಯಾರ್ಥಿಗಳ ಜೀವನ ಹಾಳಾಗಿ ಹೋಗುತ್ತೆ.
ಸತ್ಯ.
ಆದ್ದರಿಂದ ತುಂಬ ಜವಾಬ್ದಾರಿಯುತವಾದ್ದು ಅಂತ ನಾನು ಯಾವಾಗಲೂ ಭಾವಿಸ್ತೀನಿ.
ಏನೇ ನೀನು ನನಗೂ ಪಾಠ ಮಾಡ್ತೀಯ ಅಂತ ಯಾವತ್ತೂ ಅನ್ಸಿಲ್ವಾ ಸರ್?
ಅದಿದೆ
ಇದೆ,
ಇಲ್ಲ, ಹಾಗೇನು ಅನಿಸಿಲ್ಲ. ಹಾಗೇನು ಅದು ಕೆಲವು ಸಲ ಇರಿಟೇಷನ್ ಆಗಿರೋದುಂಟು.
ನಿಜ ಹೇಳ್ತಿದಾರ ಅಮ್ಮ. ಹಾ ಹಾ ಹಾ
ಕೆಲವು ಸಲ ಒಂದು ಈಗ
ಪುನರಾವರ್ತನೆ.
ಹಾ
ಅದು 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 ಬೇರೆ, ನನಗೆ ಪಾಠ ಮಾಡ್ತೀಯ ಅನ್ನೋ ಥರದಲ್ಲ, ಸ್ವಲ್ಪ ಇವರ ಅದು ಹೇಳಿದ್ದೆ ಪದೇ ಪದೇ ಹೇಳೋದು, ಅದು ಅದು ಆ ಕುಟುಂಬದ ಸಮಸ್ಯೆ.
ಹೇಳಿದ್ದೇ ಹೇಳ್ತೀಯ, ಹೇಳಿದ್ದೇ ಹೇಳ್ತೀಯ.
ಕುಟುಂಬದ್ದಲ್ಲ, ನನ್ನ ವೃತ್ತಿಯ ಸಮಸ್ಯೆ ಅದು. ಉಪನ್ಯಾಸಕಿಯಾಗಿ ಹೇಳಿದ್ದೇನೆ.
ನೋ ಮೇ ಬಿ ಇಲ್ಲ, ಇವರು ಮನೆಯಲ್ಲಿ ಸ್ವಲ್ಪ
ಹಾ, ಯಾವ ವಿಷಯ ಅದು? ಕಾನ್ಫ್ಲಿಕ್ಟ್ ಯಾವ ವಿಷಯ ಅದು? ಹೇಳಿದ್ದೆ ಹೇಳೋದು ಅಂದ್ರೆ? ಹಾ,
ಎಲ್ಲನೂ ಸ್ವಲ್ಪ ಪುನರಾವರ್ತನೆ ಮಾಡುವಂಥದ್ದು. ಏನೋ ಒಂದೀಗ ಹೇಳ್ತಾಳೆ, ಅದು ನಾವು ಹೋಗಿ ಅದನ್ನೊಂದು ಮಾಡ್ಕೊಂಬಂದ್ಬಿಡಿ ಅಂತೇನೋ ಹೇಳಿದ್ರು. ಹಾಂ ಸರಿ, ಒಂದು 2 ನಿಮಿಷಕ್ಕೆ ಮತ್ತೆ ಇನ್ನೊಂದು ರಿಮೈಂಡ್ರು.
ಆಯ್ತು. ಹಾ,
ಅದು ಸ್ವಲ್ಪ ಗ್ಯಾಪು ಇರಲ್ಲ, ಹಾಗೆ ಪದೇ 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 ಹೇಳೋಂಥದ್ದು ಅದೇನೋ ಅವರ ಅಭ್ಯಾಸ ಅದು.
ಕರೆಕ್ಟ್.
ಅದು ನನಗೆ ಅದು ಯಾಕೋ ಒಗ್ಗಲ್ಲ, ಅದು ಯಾಕೋ ಅವರು ತಿದ್ದುಕೊಂಡಿಲ್ಲ.
ಅದೊಂದು ವಿಷಯಕ್ಕೆ 40 ವರ್ಷಗಳಿಂದಲೂ ಜಗಳ ಆಡ್ತಾನೆ.
ಇವತ್ತಿಗೂ ಈಗಲೂ ಜಗಳ ಆಡ್ತೀವಿ.
ಹೇಳ್ದಂಗೆ ಅದು ವೃತ್ತಿಯ ಒಂದು ಪರಿಣಾಮ.
ವೃತ್ತಿ ಹೆರಿಡಿಟ್ರಿ
ಅಲ್ಲ, ಈಗ ಆಯಿತು, ವೃತ್ತಿ ಬಿಟ್ಟು ಆಯಿತು 4-5 ವರ್ಷ.
ಹಾ,
4 ವರ್ಷ
ಅಲ್ಲ, ಬಟ್ ಆದ್ರೂ ಅದು ಇರುತ್ತಲ್ಲ, ಆ ಬ್ಯಾಗೇಜ್ ಇದ್ದೇ ಇರುತ್ತಲ್ಲ, ಅದ್ರೊಂದು ಪರಿಣಾಮ ಇದ್ದೇ ಇರುತ್ತೆ. ಸರ್ದು ಒಂದು ಪರಿಣಾಮ ಇದೆಯಾ ಆ ಥರ ಅವ್ರ ವೃತ್ತಿದೇನೋ ಒಂದು ಹೇಳೋದು?
ವೃತ್ತಿದೇನಿಲ್ಲ,
ಹಾ
ಏನಾದರೂ ಸಾಮರಸ್ಯ ಇಲ್ಲದೇ ಇದ್ದಾಗ ಮೌನ,
ನಾನು ಯಾತ್ರಲ್ಲರೂ ತೊಡಗಿಬಿಟ್ರೆ ಮಾತಾಡಲ್ಲ.
ಓ
ಜಗಳ ಆದಾಗಲಿ ಅಥವಾ ಯಾವುದ್ರಲ್ಲಾದರೂ ತೊಡಕೊಂಡಾಗ ಅದವ್ರ ಪ್ಲಸ್ ಪಾಯಿಂಟು ಹೌದು, ನನ್ನ ಪಾಲಿಗೆ ಕೆಲವು ಸರಿ ಕಷ್ಟವೂ ಹೌದು. ಅವರ ಸಂಸ ಬಿಂಬ ಶೋ ಆದಮೇಲೆ ನೀವೇ ಸಂಸರಾಗ್ಬಿಟ್ಟಿದ್ರಲ್ಲ ಹೇಗೆ ಅಂತಂದಾಗ ಆವಾಗ ಯಾರೋ ಕೇಳಿದರು ನಿಮ್ಮ ಅನುಭವ ಏನು ಅಂತ.
ಹಾಂ,
ಸುಮಾರು 3 ತಿಂಗಳಿಂದ ನನ್ನ ಜೊತೆ ಮಾತಾಡಿಲ್ಲ, ಅದೇ ನನ್ನ ಅನುಭವ ಅಂದೆ. ಅಂದರೆ ಅಷ್ಟು ಅದರಲ್ಲಿ ತೊಡ್ಕೊಂಡ್ಬಿಟ್ಟಿದ್ರು ಅವರು.
ಅದು ಅದು
ಹಾಗಿಲ್ದಿದ್ರೆ ಆ ಪಾತ್ರ ಕೊಡೋಕ್ಕಾಗಲ್ಲ.
ಕರೆಕ್ಟು.
ಅಂಥ ಸಂದರ್ಭದಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ ನನಗೆ.
ಅದ್ಭುತ ರಚನೆ ಮತ್ತು ಅದಕ್ಕೆ national award,
ಅದು record, world record.
record, world record Bimba please.
World record
ಒಬ್ಬನೇ ನಟನ ಒಂದೇ ಶಾಟ್ನಲ್ಲಿ ಚಿತ್ರೀಕರಿಸಿರೋ ಚಿತ್ರ ಅಂತ URF ಸಂಸ್ಥೆಯವರು ವರ್ಲ್ಡ್ ರೆಕಾರ್ಡ್ ಕೊಟ್ಟಿದ್ದಾರೆ ಅದಕ್ಕೆ.
ಹಾಂ
ನಾನೊಬ್ಬನೇ ನಟ ಅದರಲ್ಲಿ. 103 ನಿಮಿಷದ ಒಂದು ಸಿಂಗಲ್ ಶಾಟ್, ಒಂದೇ ಒಂದು ಶಾಟ್ನಲ್ಲಿ ಇಡೀ ಚಿತ್ರವನ್ನು ನಾವು ಚಿತ್ರೀಕರಣ ಮಾಡಿದ್ದೀವಿ. ನಾನು ಹಾಗೂ ಜಿ ಮೂರ್ತಿ ಅಂತ, ಈಗ ಅವರು ಇಲ್ಲ, ಅವರೇ ಇನ್ಫ್ಯಾಕ್ಟ್ ಈ ಸಿನಿಮಾ ಮಾಡಬೇಕು. ನಾನು ನಾಟಕ ಮಾಡಿದ್ದೆ ಮೊದಲು, ಸಾಮಿಯ ಸ್ವಗತ ಅಂತ.
ಹ್ಞೂ
ಸಂಸರು ಸ್ವಾಮಿ ವೆಂಕಟಾದ್ರಿ ಅಯ್ಯರ್, ಕನ್ನಡದ ಬಹಳ ಪ್ರಸಿದ್ಧ ನಾಟಕಕಾರರು, ಸ್ವಾತಂತ್ರ್ಯ ಪೂರ್ವದ ನಾಟಕಕಾರರು.
ಹಾಂ ಸರ್. ಹ್ಞೂ
ಬಹಳ ಚಿಕ್ಕ ವಯಸ್ಸಿಗೆ ಆತ್ಮಹತ್ಯೆ ಮಾಡಿಕೊಂಡು ಅವರು ತೀರ್ಕೊಂಡ್ಬಿಡ್ತಾರೆ.
ಹ್ಞೂ
ಅವರ ಬದುಕೇ ಬಹಳ ವಿಚಿತ್ರವಾದ್ದು. ಒಂಥರ ಪರ್ಸಿಕ್ಯೂಷನ್ ಕಾಂಪ್ಲೆಕ್ಸ್ನಿಂದ ಅವರು ನರಳ್ತಾ ಇದ್ರು.
ಹ್ಞೂ
ಯಾರೋ ನನ್ನನ್ನು ಹಿಂಬಾಲಿಸ್ತಾ ಇದ್ದಾರೆ, ನನ್ನನ್ನು ಹಿಡಿದು ಬಿಡ್ತಾರೆ, ನನ್ನನ್ನು ಜೈಲಿಗೆ ಹಾಕಿಬಿಡ್ತಾರೆ, ಈ ತರಹದ ಒಂದು ಭ್ರಮೆಯಲ್ಲಿ ಅವರು ಬದುಕ್ತಾ ಇದ್ರು. ಕಾರಣ ಇರಲಿಲ್ಲ ಅದಕ್ಕೆ. ಅವರು ಯಾವ ಸಮಾಜ ವಿರೋಧಿ ಕೆಲಸವನ್ನು ಮಾಡಿದವರಲ್ಲ. ಕವಿ, ಅದ್ಭುತ ಕವಿ, ಅದ್ಭುತ ನಾಟಕಕಾರ. ಆದರೆ ಅದೇನೋ ಒಂದು ಚಿತ್ತಭ್ರಮೆ ಅವರಿಗೆ ಬಂದುಬಿಟ್ಟಿತ್ತು. ಅದರಿಂದ ಆಚೆಗೆ ಬರೋಕ್ಕಾಗಲಿಲ್ಲ. GP Rajaratna ಮೊದಲುಗೊಂಡು, ಆನಂದರು ಮೊದಲುಗೊಂಡು ಎಲ್ಲರೂ ಪ್ರಯತ್ನ ಪಡ್ತಾರೆ ಅವರಿಗೆ ಮನವರಿಕೆ ಮಾಡಿಕೊಡೋದಕ್ಕೆ. ನಿಮ್ಮ ಹಿಂದೆ ಯಾರೂ ಪೊಲೀಸರು ಇಲ್ಲ, ನೀವು ಹೆದರ್ಕೋಬೇಕಾಗಿಲ್ಲ ಅಂತ. ಕೊನೆಗೆ ಕಮಿಷನರಿಂದ ಸರ್ಟಿಫಿಕೇಟ್ ತೊಗೊಂಬರ್ತಾರೆ, ಪೊಲೀಸ್ ವರಿಷ್ಠಾಧಿಕಾರಿಗಳಿಂದ ಸರ್ಟಿಫಿಕೇಟ್ ತಂದು, ನಿಮ್ಮ ಮೇಲೆ ಯಾವ ದೂರು ದಾಖಲಾಗಿಲ್ಲ, ನೀವು ಸ್ವತಂತ್ರರು, ನೀವೇನೂ ಚಿಂತೆ ಮಾಡಬೇಕಾಗಿಲ್ಲ, ನೀವು ಒಳ್ಳೆಯವರು ಅಂತ ನಮಗೆ ನಂಬಿಕೆ ಇದೆ ಅಂತ ಅವರಿಂದ ಲೆಟ್ರ್ ತಂದು ತೋರಿಸ್ತಾರೆ ರಾಜರತ್ನಮ್ಮ ಅವರು.
ಓ ಹ್ಞೂ ಹ್ಞೂ ಹ್ಞೂ
ಆಗ ಓಹೋ, ನನಗೆ ಪತ್ರ ಕೊಟ್ಟಿದ್ದಾರೆ ಒಳ್ಳೆಯವನು ಅಂತ.
ನಿಮಗೆ ಕೊಟ್ಟಿದ್ದಾರಾ?
ನಿಮಗೆ ಕೊಟ್ಟಿದ್ದಾರಾ? ನೀವು ಒಳ್ಳೆಯವರು ಅಂತ ನಿಮಗೆ ಕೊಟ್ಟಿದ್ದಾರಾ ಪತ್ರ? ಆನಂದರು ಕೊಟ್ಟಿದ್ದಾರಾ?
ಅದು ಪಾಯಿಂಟ್.
ತುಂಬ ಜನ ದೊಡ್ಡ ದೊಡ್ಡ ಮನುಷ್ಯರಿದ್ದಾರಲ್ಲ, ಅವರು ಕೊಟ್ಟಿದ್ದಾರಾ?
ಕೊಟ್ಟಿದ್ದಾರಾ?
ಅವ್ರು ಯಾರಿಗೂ ಕೊಟ್ಟಿಲ್ಲ, ನನಗೆ ಮಾತ್ರ ಕೊಟ್ಟಿದ್ದಾರೆ. ಅಂದ್ರೆ ಏನು, ಇಲ್ಲೇ ನನಗೆ ಗುಮಾನಿ ಬರೋದು. ಈ ತರಹದ ವ್ಯಕ್ತಿತ್ವ. ಅದನ್ನಿಟ್ಕೊಂಡು ನಾನು ಮೊದಲು ಒಂದು 90 ನಿಮಿಷದ ನಾಟಕ ಮಾಡಿದೆ, ಸಾಮಿಯ ಸ್ವಗತ ಅಂತ.
ಹ್ಞೂ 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 ಹ್ಞೂ
ಸ್ವಗತ ಅಂದರೆ ನನಗೆ ನಾನೇ ಹೇಳ್ಕೊಳ್ಳೋದು ಅಂತ, ಅವರ ಕಥೆಯನ್ನು ಅವರಿಗೆ ಅವರೇ ಒಂದು ಕನ್ನಡಿಯನ್ನು ಇಟ್ಕೊಂಡು ಹೇಳ್ಕೊಳ್ಳೋದು ಸ್ವಗತ.
ನಾನೇ ಹೇಳ್ಕೊಳ್ಳೋದು, ಹೌದು, ಕರೆಕ್ಟ್. ಗತ.
ಆ ಥರ ಪನ್ ಮಾಡಿಕೊಂಡು ಸಾಮಿಯ ಸ್ವಗತ ಆತ್ಮಹತ್ಯೆ ಅದು ಮಾಡಿದ್ದೆ. ಜಿ ಮೂರ್ತಿ ಅವರು ಆ ನಾಟಕನ ನೋಡಿ ಬಹಳ ಇಷ್ಟಪಟ್ಟು ಇದನ್ನು ಸಿನಿಮಾ ಮಾಡೋಣ ಅಂದರು. ನಾಟಕದ ರೀತಿಯಲ್ಲೇ ಮಾಡಿದ್ರೆ ಅಷ್ಟು ಸ್ವಾರಸ್ಯ ಇರಲ್ಲ, ಅದು ಥಿಯೇಟ್ರಿಕಲ್ ಆಗಿಬಿಡುತ್ತೆ, ಸ್ವಲ್ಪ ಸ್ಕ್ರಿಪ್ಟನ್ನು ಬೇರೆ ಥರ ಮಾಡ್ತೀನಿ ಅಂತ ಹೇಳಿ ಆಗ ಬಿಂಬ ಕನ್ನಡಿಯನ್ನು ನೋಡ್ಕೊಂಡು ಅವ್ರು ಮಾತಾಡ್ತಾ ಹೋಗ್ತಾರೆ.
ಹೌದು.
ಬಿಂಬ ಆ 90 ನಿಮಿಷಗಳು ಅಂತ ಅಂದರೆ ಸಂಸಾರ ಬದುಕಿನ ಕೊನೆಯ 90 ನಿಮಿಷಗಳು.
ಹ್ಮ್ ಹ್ಮ್
ಆ 90 ನಿಮಿಷಗಳಲ್ಲಿ ಅವ್ರ ಬದುಕು ಹೇಗೆ ಇಡೀ ಬದುಕು ರಿವರ್ಸ್ ಆಗಿ ಹೋಗ್ಬಿಡುತ್ತೆ ಅನ್ನೋ ಎಲ್ಲ ಹೇಳ್ಕೊಂಡು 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 ಕೊನೆಗೂ ವಿಷವನ್ನು ಸೇವಿಸಿ ಆತ್ಮಹತ್ಯೆ ಮಾಡ್ಕೋತಾರೆ. ಅದನ್ನು ಮಾಡಿದ್ವಿ. ಆಮೇಲೆ ತೀರ್ಮಾನ ಮಾಡ್ಕೊಂಡ್ವಿ, ಒಂದೇ ಶಾಟ್ನಲ್ಲೇ ಚಿತ್ರೀಕರಣ ಮಾಡೋಣ, ನೀವು ಪೂರ್ತಿ ತಯಾರಾಗಿಂದರು. 55 ಪುಟದ ಸಂಭಾಷಣೆ ಇತ್ತು. ನಾಟಕ ಮಾಡಿ ಸ್ವಲ್ಪ ಅಭ್ಯಾಸ ಆಗಿದ್ದರಿಂದ ಇದು ಹೊಸ ಸ್ಕ್ರಿಪ್ಟೇ ಆದ್ರೂ ಕೂಡ ಅದು ಒಂದು 2-3 ತಿಂಗಳು ಅದಕ್ಕೆ ತಯಾರಿಯನ್ನು ಮಾಡಿಕೊಂಡು ಒಂದೆರಡು ಹಾಡುಗಳು ಇದ್ವು ಅದರಲ್ಲಿ. ಸಿಂಗಲ್ ಶಾಟ್ ಸಿಂಗಲ್ ಆ್ಯಕ್ಟರ್ ಧ್ವನಿಗಳನ್ನು ಬಳಸ್ಕೊಂಡಿದ್ದೆ ಅದರಲ್ಲಿ. ಒಂದು 4 ಧ್ವನಿಗಳು ಹೊರಗಿಂದ ಮಾತಾಡ್ತಾರೆ ಅವರು.
ನಂಗೆ ನೆನಪಿರೋ ಹಾಗೆ ನೀವು ಅಂದಮೇಲೆ ನೆನಪಾಯ್ತು, ಅದಕ್ಕೆ ಲಿರಿಸಿಸ್ಟ್ ಬೆಸ್ಟು ಮತ್ತು ಮ್ಯೂಸಿಕ್ಗೆ ಸಂಭಾಷಣೆಗೆ ಅವಾರ್ಡ್ ಬಂತಾ?
ಇಲ್ಲ, ಸಂಭಾಷಣೆಗೆ ಅವಾರ್ಡ್ ಬಂತು.
ಓಕೆ, ಹಾಂ ಹಾಂ, ಕರೆಕ್ಟು.
ಹಾಂ, ಈ ಗುರು ರಾಘವೇಂದ್ರ ಚಿತ್ರವಾಣಿ ನಮ್ಮ ಸುಧೀಂದ್ರ ಅವರ ಮಗ ವೆಂಕಟೇಶ್ ಅವರು ಮಾಡುವಂಥದ್ದು ಸಂಭಾಷಣೆಗೆ.
ಹಾಂ, ವೆಂಕಟೇಶ್ ಹೌದು. ನಂಗೆ ಈಗ ನೆನಪಾಯ್ತದೆ ಆ್ಯಕ್ಚುಲಿ. ಹಾಂ, ಸಂಭಾಷಣೆಗೆ ಅವಾರ್ಡ್ ಬಂತು.
ಹಾಂ,
Correct correct correct.
ಮಾಡಿದ್ವಿ.
ಹಾಂ,
ಆಮೇಲೆ ಗಿನ್ನೆಸ್ಗೆ ಹಾಕೋದಕ್ಕಾಗಲಿಲ್ಲ, ಯಾಕೆಂದರೆ ಅಲ್ಲಿ ಈ ಡೈವರ್ಜೆಂಟ್ ಫಿಲಮ್ ಅಂತ ಆ ಕ್ಯಾಟಗರಿ ಇಲ್ಲ.
ಕ್ಯಾಟಗರಿ ಬರುತ್ತೆ, ಕರೆಕ್ಟ್. ಅದು
ಸಿಂಗಲ್ ಆ್ಯಕ್ಟರು ಸಿಂಗಲ್ ಶಾಟ್ ಇದೆರಡೂ ಕನ್ಸಿಡರ್ ಮಾಡಿ ಅಂತ ನಾವು ಕೇಳಿದ್ದು.
ಹ್ಞೂ
ಯಾಕೆಂದರೆ ಸಿಂಗಲ್ ಆ್ಯಕ್ಟರ್ ಫಿಲಮ್ಸ್ ಬೇಕಾದಷ್ಟು ಬಂದಿದೆ, ಇದಕ್ಕಿಂತ ಹೆಚ್ಚಿನ ಡ್ಯೂರೇಷನ್ ಇದೆ ಅದು.
ಹೌದು. ಹಾಂ, ಓಕೆ.
ಸಿಂಗಲ್ ಆ್ಯಕ್ಟರ್ದು ಇದೆ, ಸಿಂಗಲ್ ಶಾಟ್ದು ಹಾಗೇನೇ ಇದೆ.
ಹ್ಞೂ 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 ಹ್ಞೂ
ಅದನ್ನು ನಾವು ಸರ್ಪಾಸ್ ಮಾಡಿಲ್ಲ ಡ್ಯೂರೇಷನ್ ದೃಷ್ಟಿಯಿಂದ. ಎರಡನ್ನೂ ಸೇರಿಸ್ಬಿಟ್ಟು ಮಾಡಿ ಅಂತಂದರೆ ಆ ಥರದ್ದು ಯಾವುದೂ ಬಂದಿಲ್ಲ. ಇಲ್ಲ, ನಮ್ಮಲ್ಲಿ ಆ ಪದ್ಧತಿ ಇಲ್ಲ ಅಂತ ಅವರು ನಿರಾಕರಿಸಿದ್ರು. ಆಗ URF ಸಂಸ್ಥೆಯವರನ್ನು ನಾವು ಕಾಂಟ್ಯಾಕ್ಟ್ ಮಾಡಿದ್ವಿ. ಅವರು ಒಂದು ತಿಂಗಳು ಸಂಶೋಧನೆ ಮಾಡಿ ಈ ತರಹದ ಚಿತ್ರ ಪ್ರಪಂಚದಲ್ಲಿ ಯಾವುದು ಬಂದಿಲ್ಲ ಅಂತ ತೀರ್ಮಾನಕ್ಕೆ ಬಂದು ಆಮೇಲೆ ಬೆಂಗಳೂರಿನಲ್ಲೇ ಒಂದು ಸಮಾರಂಭ ಮಾಡಿ ಆ ಪ್ರಶಸ್ತಿಯನ್ನು ನಮಗೆ ಪ್ರದಾನ ಮಾಡಿದ್ರು.
ಈ ವೇದಿಕೆಯನ್ನು ಅವಕಾಶವನ್ನಾಗಿ ಬಳಸ್ಕೊಂಡು ನಾಡಿನ ಜನತೆ ಪರವಾಗಿ ಸರ್ ಅಭಿನಂದನೆಗಳು ಸರ್. ಅಂದರೆ ಈ ಥರದ ಪ್ರಯೋಗಗಳನ್ನು ನಿಮ್ಮ ವೃತ್ತಿ ಬದುಕಿನಲ್ಲಿ ಮಾಡಿದಾಗ, ಇವತ್ತು ತಿರುಗಿ ನೋಡಿದಾಗ ಹೆಜ್ಜೆ ಗುರುತಿನಲ್ಲಿ ನಾನೇನೋ ಬಿಟ್ಟು ಹೋಗ್ತಿದ್ದೀನಿ ಗುರು, ಲೈಫಲ್ಲಿ ಮಾಡಿದ್ದೀನಿ ನಾನೇನೋ ಅಂತ ಎಷ್ಟು ಸಾರ್ಥಕ ಭಾವ ಅಲ್ವಾ ಸರ್ ಅದು?
ನಿಜವಾಗ್ಲೂ ಸಾರ್ಥಕ ಭಾವನೆ. ಆದರೆ ನಮ್ಮವರೇ ನಮಗೆ ಅದಕ್ಕೆ ಜೊತೆಯಾಗಿ ನಿಲ್ಲಿಲ್ಲ ಅನ್ನೋ ಕೊರಗು ಕೂಡ ಇದೆ.
ಹ್ಮ್
ಅದ್ರ ಬಗ್ಗೆ ನಾನೇನು ತುಂಬ ತಲೆ ಕೆಡಿಸ್ಕೊಂಡಿಲ್ಲ, ಬೇಸರ ಆಗಿದೆ.
ಹ್ಮ್
ಅದನ್ನು ಅಂತಾರಾಷ್ಟ್ರೀಯ ಚಿತ್ರೋತ್ಸವದಲ್ಲಿ ಪ್ರದರ್ಶನ ಮಾಡಬೇಕು ಅಂತ ಕೇಳ್ಕೊಂಡಾಗ ಅಲ್ಲಿ ಕಮಿಟಿಯವರು ನೋಡಿ, ಏನು ಯಾರೋ ಒಬ್ಬ ಹುಚ್ಚ ಒಂದು ರೂಮಲ್ಲಿ ಸುಮ್ಮನೆ ಮಾತಾಡ್ತಾ ಇರ್ತಾನೆ, ಇದು ಒಂದು ಸಿನಿಮಾನ ಅನ್ನೋಂಥ ಒಂದು ಕಾಮೆಂಟ್ ಬಂತು.
ಕಾಮೆಂಟ್.
ಅಯ್ಯೋ,
ಹೌದು, ಯಾರೋ ಒಬ್ಬ ಹುಚ್ಚನೇನೆ, ಆದರೆ ಆ ಹುಚ್ಚ ಯಾರು?
ಆತನ ಆ ಮಾನಸಿಕ ಸ್ಥಿತಿಗೆ ಕಾರಣ ಏನು? ಅರೆ, ಕನ್ನಡದ ಅತ್ಯಂತ ಶ್ರೇಷ್ಠ ನಾಟಕಕಾರರು ಅವರು.
ಹೌದು.
ಅವರಿಗೂ ಒಂದು ಗೌರವ ತೋರಿಸೋದು ಬೇಡವೇ? ನನಗೆ ಬೇಡ, ಸಂಸರಿಗೆ ಮೂರು ಕಾಸಿನ ಬೆಲೆ ಕೊಡೋದು ಬೇಡವೇ ನೀವು? ಸಂಸರಂತಹ ಒಬ್ಬ ಕವಿಯನ್ನು, ನಾಟಕಕಾರರನ್ನು ನೀವು ಗುರುತಿಸದೆ ಹೋದರೆ, ನಮ್ಮ ಮುಂದಿನ ಪೀಳಿಗೆಗೆ ಪರಿಚಯ ಮಾಡಿಕೊಡದೆ ಹೋದರೆ, ಈಗಿನವರಿಗೆ ಎಷ್ಟೋ ಜನಕ್ಕೆ ಸಂಸರ ಹೆಸರು ಗೊತ್ತಿಲ್ಲ,
ಸರ್, ಕಲಾಕ್ಷೇತ್ರಕ್ಕೆ ಹೋಗಿ ಹಿಂದ್ಗಡೆ ಕ್ಯಾಂಟೀನ್ ಇದೆ ಕಾರಂತರದ್ದು, ಅಲ್ಲೋ ಕಟ್ಟೆ ಮೇಲೆ ಕೂತ್ಕೊಂಡ್ರೆ ಇದು ಸಂಸ ಯಾಕೆ ಬಂತು, ಯಾರವರು ಅಂತ ಯಾರಿಗೂ ಗೊತ್ತಿಲ್ಲ ಸರ್.
ಎಷ್ಟೋ ಜನಕ್ಕೆ ಗೊತ್ತಿಲ್ಲ.
ಹೌದು.
ಥಿಯೇಟರ್ನಲ್ಲಿ ಇರೋರಿಗೆ ಬಿಟ್ಟರೆ ಹೊರಗನವರಿಗೆ ಬಹಳ ಅಲ್ಲ, ಅದು ಅವ್ರ ತಪ್ಪಲ್ಲ, ಅವ್ರಿಗೆ ಗೊತ್ತು ಮಾಡಿಸದೇ ಇರೋರದ್ದು ತಪ್ಪು, ಗೊತ್ತು ಮಾಡಿಸದೇ ಇರೋರದ್ದು. ಇಂಥದ್ದು ಮಾಡಿದಾಗ ನಾವು ಉಚಿತವಾಗಿ ಕೊಡ್ತೀವಿ, ಕಾಲೇಜುಗಳಲ್ಲಿ ಪ್ರದರ್ಶನ ಮಾಡಿ ಅಂತ ಎಷ್ಟೋ ವೇದಿಕೆಗಳಲ್ಲಿ ಹೇಳಿದ್ದೀನಿ, ಯಾರೂ ಕೇಳಲ್ಲ. ಆವಾಗ ಅರೆ ನಾವು ಮಾಡಿದ ಒಂದು ಪ್ರಯತ್ನಕ್ಕೆ ಹಣಕಾಸಿನ ಸಹಾಯ ಬೇಡ ನಮಗೆ, ಆಯಿತು, ಇದು ಸಂಸರಿಗೆ ನಾವು ತೋರಿಸ್ತಿರೋ ಒಂದು ಶ್ರದ್ಧಾಂಜಲಿ ಅಂತಾನೆ ನಾವು ಅಂದ್ಕೋತೀವಿ. ನೀವು ಕರೀರಿ, ನಾವು ಬಂದು ನಮ್ಮ ಚಿತ್ರವನ್ನು ಪ್ರದರ್ಶನ ಮಾಡ್ತೀವಿ, ಒಂದು ಸಂವಾದ ಇಟ್ಕೊಳ್ಳಿ, ಸಂಸರನ್ನ ಪರಿಚಯ ಮಾಡಿಕೊಡ್ತೀವಿ, ಸಂಸರ ಕೃತಿಗಳ ಪರಿಚಯ ಮಾಡಿಕೊಡ್ತೀವಿ ಅಂದರೂ ಕೂಡ ಬಹಳ ಲುಕ್ ವಾರ್ಮ್ ರೆಸ್ಪಾನ್ಸ್ ಅಂತಾರಲ್ಲ, ಆ ತರಹ. ಕೊನೆಗೆ ಆ ಸಮಿತಿನಲ್ಲಿ ಇದ್ದವ್ರು ಯಾರಪ್ಪ ಅಂತ ನೋಡಿದ್ರೆ ಒಬ್ರಿಗೂ ಸಾಹಿತ್ಯದ ಗಂಧಗಾಳಿ ಇಲ್ಲ, ಒಬ್ರಿಗೂ ಅಲ್ಲ,
ಕೆಲವರಿಗೆ, ಹೆಚ್ಚು ಪಾಲಿನವರಿಗೆ
ಕೆಲವರಿಗೆ. ಬಹಳಷ್ಟು ಜನ ಬಂದು ಹೇಳಿದ್ರು, ನಾನು ಒಬ್ಬನೇ ಸರ್ ನಿಮ್ಮ ಸಿನಿಮಾ ಪರವಾಗಿ ಮಾತಾಡಿದ್ದು ಅಂತ 5-6 ಜನ ಹೇಳಿದ್ರು.
ಮಜಾ ಇದೆ ಇದು.
ಬಹಳ ಒಂಥರ ಬೇಸರ ಆಯಿತು ಅದರ ಬಗ್ಗೆ. ಆಮೇಲೆ ನಮ್ಮ ವಿದ್ಯಾಶಂಕರ್ ಅವರು ಇದ್ದರು ಅಲ್ಲಿ, ಅವ್ರು ನೋಡಿ, ಇಲ್ಲ ಇಲ್ಲ ನಾನು ಇದಕ್ಕೆ ಅವಕಾಶ ಮಾಡಿಕೊಡ್ತೀನಿ, ರಿಜೆಕ್ಟ್ ಮಾಡಿದರು, ನನ್ನ ಸಿನಿಮಾನ ಅಲ್ಲಿ ಬೇಡ ಅಂತ ಹೇಳಿ. ನಾನಂದೆ, ಇದೇನು ತಾತ್ವಿಕವಾಗಿ ಬಹಳ ಅದ್ಭುತವಾದ ಸಿನಿಮಾ ಮಾಡಿದ್ದೀನಿ ನಾನು ಹೇಳ್ಕೊಂಡೇ ಇಲ್ಲ, ನನಗೆ ನೀವು ಯಾವ ಪ್ರಶಸ್ತಿನೂ ಕೊಡೋದು ಬೇಡ, ಜನ ನೋಡೋದಕ್ಕೆ ಅವಕಾಶ ಮಾಡಿಕೊಡಿ, ಸಂಸರ ಪರಿಚಯ ಮಾಡಿಕೊಡಿ, ನನ್ನ ಕಾಳಜಿ ಇದ್ದಿದ್ದೇ ಅಷ್ಟು.
ಅಮ್ಮ, ಯಾಕೆ ಅಂದರೆ ನಾವು ಓದುಗತನವನ್ನ ಕಡಿಮೆ ಮಾಡ್ಕೊಂಡ್ಬಿಟ್ಟಿದ್ದೀವಿ ಅಥವಾ ತೆರೆದುಕೊಂಡಿಲ್ಲ ಈಗಿನ ಯಂಗ್ಸ್ಟರ್ಸು ಅಥವಾ ಯಾರೇ ಆಗಲಿ. ಹಾಗಾಗಿ ನಮ್ಗೆ ಈ ವಿಚಾರಗಳೆಲ್ಲ ಗೊತ್ತೇ ಆಗಲ್ವಾ ಈಗಿನ ಪೀಳಿಗೆಯವ್ರಿಗೆ?
ಹೌದು ಹೌದು, ನಿಜವಾಗ್ಲೂ. ನಾನು ಉಪನ್ಯಾಸಕಿ ವೃತ್ತಿಯನ್ನು ಆರಂಭ ಮಾಡಿದ ದಿನದಿಂದ ನಿವೃತ್ತಿಯವರೆಗೆ ನೋಡಿದರೆ ಆ ವಿದ್ಯಾರ್ಥಿನಿಯರು, ಗರ್ಲ್ಸ್ ಕಾಲೇಜ್ ಅದು, ಆ ವಿದ್ಯಾರ್ಥಿನಿಯರ ಮನೋಭಾವದಲ್ಲಿ, ಅವರು ಸಾಹಿತ್ಯಕ್ಕೆ ತೆರೆದುಕೊಳ್ಳೋ ರೀತಿಯಲ್ಲಿ, ಅವರು ಗುರುಗಳನ್ನು ನೋಡೋ ರೀತಿಯಲ್ಲಿ ಅದೆಂಥ ಒಂದು ಡಿಟೀರಿಯೋರೇಷನ್ ಆಗ್ತಾ ಬಂತು ಅನ್ನೋದನ್ನು ನಾನು ಪ್ರತಿ ವರ್ಷ ನೋಡಿದ್ದೀನಿ.
ಓಕೆ. ಹಾಂ.
ಅದಕ್ಕೆ ತಕ್ಕ ಹಾಗೆ ನಾವು ಶಿಕ್ಷಣ ವ್ಯವಸ್ಥೆಲೇನು ಬದಲಾವಣೆ ಮಾಡಬೇಕೋ ಗೊತ್ತಿಲ್ಲ.
ಬಟ್ ಕಾರಣ ಏನಿತ್ತು? ಏನು ಅದಕ್ಕೆ ಬಲವಾದ ಕಾರಣ ಏನು?
ಕಾರಣ ಏನು ಅಂದರೆ, ಸಾಹಿತ್ಯ ಅಂದರೆ ಸಾಹಿತ್ಯದ ದೃಷ್ಟಿಯಿಂದ ನೋಡೋಕ್ಕಿಂತ ಕನ್ನಡ ಒಂದು ಸಬ್ಜೆಕ್ಟು, ಅದರಲ್ಲಿ ಒಂದು 35 ಮಾರ್ಕ್ಸ್ ತೊಗೊಂಡು ಪಾಸ್ ಆಗಿಬಿಟ್ರೆ ಸಾಕು ಅನ್ನುವ ಮನೋಭಾವ ಬರೀ ವಿದ್ಯಾರ್ಥಿನಿಯರಿಗಲ್ಲ, ಎಷ್ಟೋ ಶಿಕ್ಷಣ ಸಂಸ್ಥೆಗಳಿಗೂ ಇವೆ.
ಅಷ್ಟು ಇದೆ.
ಹಾಗಾಗಿ ಅವರು ಸಾಹಿತ್ಯದ ಕುರಿತಾಗಿ ಯಾವ ಒಂದು ಅವಕಾಶವನ್ನು ಅಥವಾ ತಿಳ್ಕೊಳ್ಳುವಂತಹ ಪರಿಸ್ಥಿತಿಯನ್ನು ಮಕ್ಕಳಿಗೆ ಎಲ್ಲಿಯೂ ಕೂಡ ಕೆಲವು ಕಾಲೇಜುಗಳಲ್ಲಿದೆ, ಇಲ್ಲ ಅಂತ ಹೇಳ್ತಿಲ್ಲ, ಕೆಲವು ಕಡೆ ಇಲ್ಲವೇ ಇಲ್ಲ, ಅಗತ್ಯ ಇಲ್ಲ.
ಕರೆಕ್ಟು. ಅದೊಂದು ಔಪಚಾರಿಕ ಅಷ್ಟೆ.
ಕನ್ನಡ ಔಪಚಾರಿಕ, ಕನ್ನಡ ಅನ್ನೋದೊಂದು ಔಪಚಾರಿಕವಾದ ಭಾಷೆ ಸಬ್ಜೆಕ್ಟು, ಅದರಲ್ಲಿ 35. ಅಲ್ಲಿ ನಮಗೂ ಅಷ್ಟೇ ಅಲ್ಲಿ ಮೆಚ್ಚುಗೆ ಸಿಗ್ತಾ ಇದ್ದಿದ್ದು ಯಾವಾಗ ಅಂದರೆ, ಯಾವ ವರ್ಷ 100% ಮಕ್ಕಳು 35 ತೊಗೊಂಡು ಪಾಸಾಗಿಬಿಡ್ತಾರೋ ಅದು ಮುಖ್ಯ ಆಗ್ತಿತ್ತು ಹೊರತು ಆ ಮಕ್ಕಳಲ್ಲಿ ಏನು ಬೆಳವಣಿಗೆ ಆಗಿದೆ, ಅವ್ರು ಈ ವರ್ಷ ವಿದ್ಯೆ ಆರಂಭ ಮಾಡಿದಾಗಿನಿಂದ ಮುಗಿಯೋ ಹೊತ್ತಿಗೆ ಅವ್ರು ಎಷ್ಟು ಹೆಚ್ಚು ಕಲ್ತಿದ್ದಾರೆ, ಅದನ್ನೆಲ್ಲ ನೋಡೋರು ಯಾರು?
ಹಾಂ, ಅಷ್ಟೇ. ಹಾಂ.
ಈ ಥರದ ಸಮಸ್ಯೆಗಳು ತುಂಬ ಇವೆ.